ನೀರಿನ ಗುರುತಿಸುವಿಕೆ ಮತ್ತು ಅದರ ನಿರ್ವಹಣೆ, Water Identification and Maintenance. ನೀರು ಒಂದು ಪಾರದರ್ಶಕ ಪದಾರ್ಥವಾಗಿದೆ. ಅದಕ್ಕೆ ಯಾವುದೇ ವಾಸನೆ ಇರುವುದಿಲ್ಲ, ಯಾವುದೇ ಬಣ್ಣ ಇರುವುದಿಲ್ಲ ಮತ್ತು ಯಾವುದೇ ವಿಶೇಷ ರುಚಿ ಇರುವುದಿಲ್ಲ. ಸೀಮಾ ಅವರ ಮನೆಗೆ ಮೂರು ಕಡೆಯಿಂದ ನೀರು ಬರುತ್ತದೆ: ಬಾವಿಯಿಂದ, ಬೋರ್ವೆಲ್ನಿಂದ ಮತ್ತು ನಲ್ಲಿಯಿಂದ. ಮತ್ತು ಮೂರರ ರುಚಿ ಸ್ವಲ್ಪ ವ್ಯತ್ಯಾಸವಿದೆ. ಇದು ಏಕೆ ಹೀಗೆ? ಈ ಸಂದಿಗ್ಧ ಪರಿಸ್ಥಿತಿಯಿಂದ ಸೀಮಾಳನ್ನು ಪಾರು ಮಾಡಲು ನಮ್ಮ ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ಆಗಮಿಸಿದೆ. ಅವರು ಮೊದಲು ಸೀಮಾಗೆ ಅದರ ಮೂಲ, ಉಪಯೋಗಗಳು ಮತ್ತು ಗುಣಲಕ್ಷಣಗಳ ಆಧಾರದ ಮೇಲೆ ನೀರಿನ ವರ್ಗೀಕರಣವನ್ನು ವಿವರಿಸಿದರು. ಸಾಮಾನ್ಯವಾಗಿ ನೀರು ರಾಸಾಯನಿಕಗಳು ಮತ್ತು ಲವಣಗಳನ್ನು ಹೊಂದಿರುತ್ತವೆ. ನೀರಿನಲ್ಲಿರುವ ವಿವಿಧ ರೀತಿಯ ಲವಣಗಳ ಆಧಾರದ ಮೇಲೆ ಇದನ್ನು ಗಡಸು ನೀರು, ಹಾರ್ಡ್ ವಾಟರ್ ಮತ್ತು ಮೆದು ನೀರು, ಸಾಫ್ಟ್ ವಾಟರ್ ಎಂದು ವರ್ಗೀಕರಿಸಲಾಗುತ್ತದೆ. ಗಡಸು ನೀರು, ಹಾರ್ಡ್ ವಾಟರ್. ಸರೋವರ, ಕೊಳ, ನದಿ, ಕಾಲುವೆ ಮತ್ತು ಬಾವಿ ಮುಂತಾದ ಮೂಲಗಳ ನೀರಿನಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂನಂತಹ ಲವಣಗಳು ಹೆಚ್ಚಿನ ಪ್ರಮಾಣದಲ್ಲಿರುವುದರಿಂದ ಈ ನೀರು ಗಡಸಾಗಿರುತ್ತದೆ. ಆದರೂ ಕೂಡ ಸೂಕ್ತ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಇದ್ದರೆ ಅದು ಪ್ರಯೋಜನಕಾರಿಯಾಗಿದೆ. WHO ಪ್ರಕಾರ ನೀರಿನಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂನ ಲವಣಗಳ ಪ್ರಮಾಣವು ಅರವತ್ತು ಮಿಲಿಗ್ರಾಂ ಪರ್ ಲೀಟರ್ಗಿಂತ ಹೆಚ್ಚಿದ್ದರೆ ಅದನ್ನು ಗಡಸು ನೀರು ಎಂದು ಪರಿಗಣಿಸಲಾಗುತ್ತದೆ. ಮೆದು ನೀರು ಅಂದರೆ ಸಾಫ್ಟ್ ವಾಟರ್. ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಪ್ರಮಾಣ ಗಡಸು ನೀರಿಗೆ ಹೋಲಿಸಿದರೆ ಕಡಿಮೆ ಇರುತ್ತದೆ. ಈ ಕಾರಣದಿಂದಾಗಿ ಈ ನೀರು ಮೆದು ಮತ್ತು ಗಡಸಾದ ನೀರಿಗಿಂತ ಬಳಸಲು ಹೆಚ್ಚು ಅನುಕೂಲಕರವಾಗಿದೆ. WHO ಪ್ರಕಾರ ನೀರಿನಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಲವಣಗಳ ಪ್ರಮಾಣವು ಅರವತ್ತು ಮಿಲಿಗ್ರಾಂ ಪರ್ ಲೀಟರ್ಗಿಂತ ಕಡಿಮೆ ಇದ್ದರೆ ಅದನ್ನು ಮೆದು ನೀರು ಎಂದು ಪರಿಗಣಿಸಲಾಗುತ್ತದೆ. ಇದರ ಮುಖ್ಯ ಮೂಲಗಳು ಮಳೆ ನೀರು ಮತ್ತು ಕರಗಿದ ಹಿಮನೀರು ಇತ್ಯಾದಿ. ಸೀಮಾ ಕೇಳಿದಳು, ನಮಗೆ ಇಲ್ಲಿ ಬಹುಮೂಲಗಳಿಂದ ನೀರು ಬರುತ್ತದೆ. ಗಡಸು ನೀರು ಯಾವುದು ಮತ್ತು ಮೆದು ನೀರು ಯಾವುದು ಎಂದು ಗುರುತಿಸುವುದು ಹೇಗೆ? ಯಾವುದಾದರೂ ಉಪಾಯವಿದೆಯಾ? ಹ್ಯಾಂಡಿ ಸ್ಕಿಲ್ಸ್ ಬ್ರಿಗೇಡ್ನ ಬಾಲಕಿಯರು ಸಾಬೂನು ಪರೀಕ್ಷೆ ಬಗ್ಗೆ ತಿಳಿಸಿದರು. ಒಂದು ಸಣ್ಣ ಪಾತ್ರೆಯಲ್ಲಿ ಯಾವುದರ ಗಡಸುತನ ಪರೀಕ್ಷಿಸಬೇಕಾಗಿದೆಯೋ ಆ ನೀರನ್ನು ತೆಗೆದುಕೊಳ್ಳಿ. ಇದಕ್ಕೆ ಡಿಟರ್ಜೆಂಟ್ ಅಥವಾ ಲಿಕ್ವಿಡ್ ಸೋಪ್ ಸೇರಿಸಿ ಚೆನ್ನಾಗಿ ಅಲ್ಲಾಡಿಸಿ.
ಏನಾದರೂ ನೀರು ಗಡಸಾಗಿದ್ದರೆ ಸಾಬೂನಿನಲ್ಲಿ ಕಡಿಮೆ ನೊರೆ ಬರುತ್ತದೆ. ಏಕೆಂದರೆ ಗಡಸಾದ ನೀರಿನಲ್ಲಿ ಕ್ಯಾಲ್ಸಿಯಂ, ಮೆಗ್ನೀಷಿಯಂನಂತಹ ಲವಣಗಳು ಹೆಚ್ಚಿನ ಪ್ರಮಾಣದಲ್ಲಿರುತ್ತದೆ. ಅವು ಸಾಬೂನಿನ ಸಂಪರ್ಕಕ್ಕೆ ಬಂದ ತಕ್ಷಣ ಅವುಗಳನ್ನು ಕರಗದ ಲವಣಗಳನ್ನಾಗಿ ಮಾಡುತ್ತದೆ. ಆದರೆ ಮೆದು ನೀರಿನಲ್ಲಿ ಲವಣದ ಪ್ರಮಾಣ ಕಡಿಮೆ ಇರುವ ಕಾರಣ ಸುಲಭವಾಗಿ ನೊರೆ ಬರುತ್ತದೆ. ಆದ್ದರಿಂದ ನೊರೆ ಪ್ರಮಾಣವನ್ನು ನೋಡುವ ಮೂಲಕ ಗಡಸು ಮತ್ತು ಮೆದು ನೀರನ್ನು ಗುರುತಿಸಬಹುದು. ಇದು ಸರಿ, ಆದರೆ ಇತ್ತೀಚಿನ ದಿನಗಳಲ್ಲಿ ನೀರಿನಲ್ಲಿ ಎಷ್ಟೊಂದು ಕಲ್ಮಶಗಳಿರುತ್ತವೆ. ಅದನ್ನು ಶುದ್ಧೀಕರಿಸುವುದು ಹೇಗೆ? ಸೀಮಾ ಕೇಳಿದಳು. ಆಗ ಬ್ರಿಗೇಡ್ನ ಹುಡುಗಿಯರು ನೀರನ್ನು ಶುದ್ಧೀಕರಿಸುವ ಕೆಲವು ವಿಧಾನಗಳನ್ನು ಹೇಳಿದರು. ಸೆಡಿಮೆಂಟೇಷನ್. ಕುಡಿಯುವ ನೀರನ್ನು ಸ್ವಲ್ಪ ಸಮಯದವರೆಗೆ ಪಾತ್ರೆಯಲ್ಲಿ ಕಲಕದೆ ಇಡಬೇಕು. ಇದರಿಂದ ಕೆಲವು ಕಲ್ಮಶಗಳು ತಳಭಾಗದಲ್ಲಿ ಕುಳಿತುಕೊಳ್ಳುತ್ತದೆ. ಈ ಪ್ರಕ್ರಿಯೆಯನ್ನು ಸೆಡಿಮೆಂಟೇಷನ್ ಎಂದು ಕರೆಯುತ್ತೇವೆ. ಅಥವಾ ಮಸ್ಲಿನ್ ಅಥವಾ ಹತ್ತಿ ಬಟ್ಟೆಯಿಂದ ನೀರನ್ನು ಸೋಸಬೇಕು. ಇದರಿಂದ ಅದರಲ್ಲಿರುವ ದೊಡ್ಡ ಕಲ್ಲುಗಳು ಅಥವಾ ಮಣ್ಣಿನ ಕಣಗಳಂತಹ ಕಲ್ಮಶಗಳನ್ನು ಪ್ರತ್ಯೇಕಿಸಲಾಗುತ್ತದೆ. ಕುದಿಸುವುದು. ಈ ಸರಳ ವಿಧಾನದಿಂದ ನೀರನ್ನು ಶುದ್ಧೀಕರಿಸುವ ಪ್ರಶ್ನೆಯನ್ನು ವರ್ಷಗಳ ಹಿಂದೆಯೇ ಪರಿಹರಿಸಲಾಗಿದೆ. ನಾವು ಯಾವಾಗ ನೀರನ್ನು ಕುದಿಸುತ್ತೇವೆಯೋ ಆಗ ಹೆಚ್ಚಿನ ತಾಪಮಾನದಿಂದಾಗಿ ರೋಗಕಾರಕಗಳು ಅಥವಾ ರೋಗಾಣುಗಳು ನಾಶವಾಗುತ್ತವೆ. ಐದರಿಂದ ಹತ್ತು ನಿಮಿಷಗಳ ಕಾಲ ಕಡಿಮೆ ಉರಿಯಲ್ಲಿ ನೀರನ್ನು ಕುದಿಸುವುದರಿಂದ ಕೆಲವು ರಾಸಾಯನಿಕ ಮಾಲಿನ್ಯಕಾರಕಗಳನ್ನು ಸ್ವಲ್ಪ ಮಟ್ಟಿಗೆ ತೆಗೆದುಹಾಕಬಹುದು. ಸೂರ್ಯನ ಬೆಳಕು. ನೀರನ್ನು ಶುದ್ಧೀಕರಿಸುವ ಅತ್ಯಂತ ನೈಸರ್ಗಿಕ ವಿಧಾನವೆಂದರೆ ಸೂರ್ಯನ ಬೆಳಕನ್ನು ಬಳಸುವುದು. ಇದು ಅತ್ಯಂತ ಶಕ್ತಿಶಾಲಿ ಕೀಟನಾಶಕಗಳಲ್ಲಿ ಒಂದಾಗಿದೆ. ಈ ವಿಧಾನದಲ್ಲಿ ನೀರನ್ನು ಶುದ್ಧವಾದ ಪಾತ್ರೆಯಲ್ಲಿ ತುಂಬಿಸಿ ಕನಿಷ್ಠ ಆರು ಗಂಟೆಗಳ ಕಾಲ ಬಿಸಿಲಿನಲ್ಲಿ ಇಡಲಾಗುತ್ತದೆ. ಸೌರ ವಿಕಿರಣಗಳು ನೀರಿನಲ್ಲಿರುವ ರೋಗಾಣುಗಳನ್ನು ಬಹಳಷ್ಟು ಮಟ್ಟಿಗೆ ನಾಶ ಮಾಡುತ್ತದೆ. ಕಲುಷಿತ ನೀರು ಅನೇಕ ರೋಗಗಳಿಗೆ ಮೂಲ ಕಾರಣವಾಗಿದೆ. ಆದ್ದರಿಂದ ಅದನ್ನು ಬಳಸುವ ಮೊದಲು ಶುದ್ಧೀಕರಿಸುವುದು ಬಹಳ ಮುಖ್ಯ. ಸೀಮಾ ಹ್ಯಾಂಡಿ ಸ್ಕಿಲ್ಸ್ ಬ್ರಿಗೇಡ್ ಸಹಯೋಗದಲ್ಲಿ ಇದನ್ನು ಕಲಿತಿದ್ದಾರೆ. ನೀವು ಕೂಡ ಈ ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ.